ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರೈಲ್ವೆ ಹೋರಾಟ ಸಮಿತಿ ಈಗ ಸಾಕಷ್ಟು ಸಂಘ ಸಂಸ್ಥೆಗಳು, ಸಂಘಟನೆ ಮುಖಂಡರು, ನ್ಯಾಯವಾದಿಗಳು ಹೀಗೆ ಎಲ್ಲರೂ ಕೂಡ ಈ ರೈಲ್ವೆ ಹೋರಾಟ ಸಮಿತಿಗೆ ಬೆಂಬಲವನ್ನ ಸೂಚನೆ ಮಾಡಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಮದುರ್ಗ ರೈಲ್ವೆ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಬೆಂಬಲ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪ್ರೆಸ್ ಕ್ಲಬ್ನಲ್ಲಿ ಕರವೇ ಸುದ್ದಿಗೋಷ್ಠಿ ನಡೆಸಿದರು. ಲೋಕಾಪುರ, ರಾಮದುರ್ಗ, ಸವದತ್ತಿ, ಯಲ್ಲಮ್ಮ, ಧಾರವಾಡ ರೈಲು ಸಂಪರ್ಕ ಕಲ್ಪಿಸಿದರೆ ರಾಮದುರ್ಗ ಹಾಗೂ ಸವದತ್ತಿ ತಾಲೂಕಿನಾದ್ಯಂತ ಬಹಳಷ್ಟು ಪ್ರೇಕ್ಷಣೀಯ ಸ್ಥಳಗಳು, ಪ್ರಸಿದ್ಧ ದೇವಾಲಯಗಳಿದ್ದು, ಪ್ರಮುಖವಾಗಿ ಯಲ್ಲಮ್ಮನಗುಡ್ಡ, ಗುರುಜಿ ವೀರಭದ್ರೇಶ್ವರ ದೇವಾಲಯಕ್ಕೆ ಹೊರ ರಾಜ್ಯದಿಂದ ಕೋಟ್ಯಾಂತರ ಭಕ್ತರು ಆಗಮಿಸುತ್ತಾರೆ. ಅದಲ್ಲದೆ ಕಾರ್ಖಾನೆಗಳು ಕೂಡ ಹೊಂದಿದ್ದು, ಸರಕು ಸಾಗಾಣಿಕೆಗೆ ಸ್ಥಳೀಯ ಬಡ ಮತ್ತು ಮಧ್ಯಮ ವರ್ಗದ ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ರಾಮದುರ್ಗದ ಜನರು ಬಹಳ ದಿನಗಳ ಕನಸಾಗಿದ್ದ ಕಾರಣ ಇದನ್ನು ಒತ್ತಾಯಿಸಿ ಇದೇ ಮಂಗಳವಾರ ದಿನಾಂಕ 12-11-2024ರಂದು ರಾಮದುರ್ಗ ತಾಲೂಕು ರೈಲು ಹೋರಾಟ ಕ್ರಿಯಾ ಸಮಿತಿ ವತಿಯಿಂದ ನಡೆಯುತ್ತಿರುವ ಐತಿಹಾಸಿಕ ಹೋರಾಟಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ರಾಮದುರ್ಗ ಘಟಕ ಸಂಪೂರ್ಣ ಬೆಂಬಲ ನೀಡುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರವೇ ಗೌರವಾಧ್ಯಕ್ಷ ಶೇಖರ್ ಸಿದ್ದಲಿಂಗಪ್ಪನವರ್, ಕರವೇ ಅಧ್ಯಕ್ಷ ಶ್ರೇಯಸ್ ವಾಲಿ, ಉಪಾಧ್ಯಕ್ಷ ಅಪ್ಪಣ್ಣ ಬಾಡ್ಗಾರ್, ಕಾರ್ಯದರ್ಶಿ ಸಂತೋಷ್ ನಿರಂಜನ್ ಉಪಸ್ಥಿತರಿದ್ದರು.
ಲೋಕಾಪುರ ತನ ರೈಲ್ವೆ ಆಗಿದೆ, ಕುರ್ಚಿ ತನೂ ಆಗ್ತಾ ಇದೆ. ಮತ್ತು ಅಲ್ಲಿ ಏನಿದೆ ಅಲ್ರಿ, ಜಂಕ್ಷನ್ ಆಗಿದೆ. ಜಂಕ್ಷನ್ ಆಗೈತೆ ಅನ್ನೋ ಉದ್ದೇಶಕ್ಕೆ ನಮಗೇನೈತಲ್ಲ ಈಸಿಯಾಗಿ ರಾಮದುರ್ಗ, ಸವದತ್ತಿ, ಧಾರವಾಡ ಲೋಕ ಇದು ರೈಲ್ವೆ ಆಗುತ್ತಂತ ನಮ್ಮ ಮನವರಿಕೆನೂ ಐತಿ, ಆಶೆನೂ ಐತಿ. ಅದಕ್ಕೆ ಏನೈತಲ್ಲ, ದಯವಿಟ್ಟು ಎಲ್ಲರೂ ಸರ್ಕಾರದವರು, ಅದು ಕೇಂದ್ರ ಸರ್ಕಾರ ಆಯ್ತು, ರಾಜ್ಯ ಸರ್ಕಾರ ಆಯ್ತು, ಈ ಯೋಜನೆ ಬಗ್ಗೆ ಮುತುವರ್ಜಿ ವಹಿಸಿ ರಾಮದುರ್ಗ ಜನತೆಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಮಾಧ್ಯಮದ ಮುಖಾಂತರ ಸರ್ಕಾರದವ್ರಿಗೆ ನಾವು ಇದನ್ನು ಮಾಡ್ಕೋತೀವಿ, ಮನವಿ ಮಾಡ್ಕೋತೀವಿ. ಯಾಕೆ ರೈಲ್ವೆ ಆಗ್ಬೇಕಂತಂತಂದರೆ, ಈಗ ಮಹಾರಾಷ್ಟ್ರದಿಂದ ಯಲ್ಲಮ್ಮ ಗುಡ್ಡಕ್ಕೆ ಬರೋಕೆ ಒಂದು ವರ್ಷಕ್ಕೆ 10ರಿಂದ 15 ಲಕ್ಷ ಜನ ಯರಗಟ್ಟಿ, ಲೋಕಾಪುರ್, ಗೋಕಾಕ್, ಯರಗಟ್ಟಿ ಮತ್ತು ಮುನವಳ್ಳಿ, ಗೋಕಾಕ್ಲಿಂದ ಮಹಾರಾಷ್ಟ್ರ ಎಂಟ್ರಿ ಆಗಿ ಮಹಾರಾಷ್ಟ್ರದಿಂದ ಕರ್ನಾಟಕ ಬರ್ತೈತಿ. ಅದೇ ನಾವು ರೈಲ್ವೆ ಆಯ್ತಂದ್ರೆ ಕುಡ್ಚಿತನ ರೈಲ್ವೆ ಆಗ್ತಾ ಇದೆ. ಅಲ್ಲಿಂದ ಮಹಾರಾಷ್ಟ್ರನವರು ಈಸಿಯಾಗಿ ಲೋಕಾಪುರ್ ಬರ್ತಾರೆ, ಲೋಕಾಪುರ್ಲಿಂದ ಸವದತ್ತಿ ಬರ್ತಾರೆ. ಒಂದು ಪಾಯಿಂಟ್. ಮತ್ತು ಎರಡನೇದಂತಂದ್ರೆ ಸಿರ್ಸಂಗಿ ಕಾಳಮ್ಮ ದೇವಿ ನಮ್ಮ ರಾಜ್ಯದಲ್ಲಿ ಒಂದು ವಿಶಿಷ್ಟವಾದ ದೇವಸ್ಥಾನ ಅದು. ಯಲ್ಲಮ್ಮ ಗುಡ್ಡ ಆಯ್ತು, ಇದು ಆಯ್ತು. ಮತ್ತು ಟೂರಿಸಮ್ ಎಲ್ಲರೂ ಇದೇ ಒಂದೇ, ನಮ್ಮ ಕರ್ನಾಟಕ ರಾಜ್ಯದವ್ರು ಅಂತಲ್ಲ, ಆಂಧ್ರದವರು ಬರ್ತಾರ, ಮಹಾರಾಷ್ಟ್ರನವರು ಬರ್ತಾರ, ಎಲ್ಲ ಅದರ್ ಸ್ಟೇಟ್ ಎಲ್ಲರೂ ಅಲ್ಲಿ ಸವದತ್ತಿ ಎಲ್ಲಮ್ಮಗೂ ಬರ್ತಾರೆ ಮತ್ತು ಸಿರ್ಸಂಗಿ ಕಾಳಮ್ಮಗೂ ಬರ್ತಾರೆ. ಮತ್ತು ವಿಶಿಷ್ಟವಾದ ಇನ್ನೊಂದು ದೇವಸ್ಥಾನ ಅಂದ್ರೆ ಗೊಡ್ಚಿ ಈರಣ್ಣ. ನಮ್ಮ ರಾಜ್ಯದಾಗ ಗೊಡ್ಚಿ ರಾಚೋಟಿ ಬಿಟ್ರೆ ಈರಣ್ಣ. ಎಲ್ಲರೂ ಆಂಧ್ರದವರು ಬರ್ತಾರೆ, ಎಲ್ಲ ಸ್ಟೇಟ್ನವರು ನಮ್ಮ ಗೊಡ್ಚಿ ಈರಣ್ಣಗೆ ಬರ್ತಾರೆ. ನಮ್ಮ ಗೊಡ್ಚಿ ಈರಣ್ಣ ನೂಲು ಹುಣ್ಣಿಮೆ ದಿವಸ, ನೂಲು ಹುಣ್ಣಿಮೆ ದಿವಸ ಡಿಸೆಂಬರ್ದ ಈಗ ಬರುತ್ತೆ, ನೆಕ್ಸ್ಟ್ ಮಂತ್ನಲ್ಲಿ ಬರುತ್ತೆ ಇದು. ಆ ಜಾತ್ರೆ ಆತಂದ್ರೆ ಲಕ್ಷಾನುಗಟ್ಲೆ ಜನ ಕೂಡ್ತದೆ, ಎಲ್ಲರೂ ಬರ್ತಾರೆ. ಅದಕ್ಕೇನೈತಲ್ಲ, ಇದು ರೈಲ್ವೆ ಯೋಜನೆ ಆತಂದ್ರೆ ನಮ್ಮ ಮೂರೂ ದೇವಸ್ಥಾನಕ್ಕೆ ಒಂದು ಟೂರಿಸಂ ಬರಾಕ ಹೋಗಾಕ ಜನರಿಗೂ ಅನುಕೂಲ ಆಗುತ್ತೆ. ಮತ್ತೇನೈತಲ್ಲ, ನಮ್ಮ ಈಗ ಮುಧೋಳ, ಜಮಖಂಡಿ, ಬಾಗಲಕೋಟೆ ಇವು ಏನು ಅದಾವಲ್ರಿ, ಅಲ್ಲಿ ಆಲ್ರೆಡಿ ಏನೈತಲ್ಲ ಒಂದು ಐದಾರು ಶುಗರ್ ಫ್ಯಾಕ್ಟ್ರಿ ಅದಾವ. ಮತ್ತು ಶುಗರ್ ಕಳ್ಸಾಕ ಈ ಇದ್ರ ಲೋಕಾಪುರ್ಲಿಂದ ನಮ್ಮ ರಾಮದುರ್ಗ ರೈಲ್ವೆ ಅಂತಂದ್ರೆ ಒಂದು ಐದಾರು ಶುಗರ್ ಫ್ಯಾಕ್ಟ್ರಿ ಅಲ್ಲ, ನಮ್ಮ ರಾಮದುರ್ಗ ತಾಲೂಕ್ನಾಗ ಎಲ್ಲೂ ಎರಡು ಮೂರು ಶುಗರ್ ಫ್ಯಾಕ್ಟ್ರಿ ಅದಾವ. ಶುಗರ್ ಮತ್ತು ಇಂಪೋರ್ಟು ಬರಾಕ ಹೋಗಾಕ ಅನುಕೂಲ ಆಗುತ್ತೆ. ಮತ್ತು ಚೆನ್ನೈ ಮಾರ್ಗವಾಗಿ ಈ ನಮ್ಮ ಲೋಕಾಪುರ್ಲಿಂದ ನಮ್ಮ ಧಾರವಾಡ ಆತಂದ್ರೆ ಮುಂದೆ ಚೆನ್ನೈಗೆ ಹೋಗಾಕ ಅನುಕೂಲ ಆಗುತ್ತೆ. ಚೆನ್ನೈ, ಕಾರವಾರ ಸಮುದ್ರಕ್ಕೆ ಹೋಗಾಕ ಏನಾದ್ರು ರಾ ಮಟೀರಿಯಲ್ ನಮ್ಮ ರೈಲ್ವೆ ಮುಖಾಂತರ ಹೋಗಾಕ ಬರಾಕ ಸರಕು ಸಾಗಾಣಿಕೆ ಮಾಡಕ್ಕೆ ಅನುಕೂಲ ಆಗುತ್ತೆ. ಮತ್ತು ರೈಲ್ವೆದವರು, ರೈಲ್ವೆ ಡಿಪಾರ್ಟ್ಮೆಂಟ್ ಈ ಯೋಜನೆ ಮಾಡ್ಬೇಕಂತಂದ್ರೆ ಅವ್ರು 10% ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅವ್ರು 8%ರ ಅವ್ರಿಗೆ ದುಡ್ಡು ಬರಬೇಕು ವಾಪಸ್. ಯಾವುದೇ ಯೋಜನೆ ಆಗಲಿ, ಸರ್ಕಾರ ಯೋಜನೆ ಮಾಡ್ತಾರಂತಂದ್ರೆ ಅದರ ಅನುಕೂಲ ನೋಡ್ಕೋತಾರೆ, ಅವ್ರು ಹೊಳ್ಳಿ ವಾಪಸ್ ದುಡ್ಡು ಎಷ್ಟು ಬರುತ್ತಪ್ಪ ಅವರು ಕ್ಯಾಲ್ಕುಲೇಷನ್ ಆಗ್ತಾರೆ. ಈ ಧಾರವಾಡ ಮತ್ತು ಸವದತ್ತಿ, ರಾಮದುರ್ಗ, ಲೋಕಾಪುರ ಮತ್ತು ಮುಧೋಳ, ಜಮಖಂಡಿ, ಬಿಜಾಪುರ ಹೈವೇ, ಸ್ಟೇಟ್ ಹೈವೇ. ಇವತ್ತಿನ KSRTC
ಘೋಷಿಸಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಇದು ರೈಲ್ವೆ ಬಗ್ಗೆ ಹೇಳಿದ್ರು, ನಮ್ಮ ಏನೇನು ಐತಪ್ಪ, ಇದರಿಂದ ಅನುಕೂಲ ಏನೈತಿ ಅಂತ ಹೇಳಿ. ಈಗ ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆ ಐತಿ, ಅಮೃತ್ ಭಾರತ್ ಸ್ಟೇಷನ್ ಸ್ಕೀಮ್ ಅಂತೇಳಿ. ಅದರಿಂದ ಎಷ್ಟೋ ಮೊನ್ನೆ ಫೆಬ್ರವರಿ ಮಾರ್ಚ್ದಾಗ 553 ಹೊಸ ರೈಲ್ವೆ ಸ್ಟೇಷನ್ ಮಾಡಲಿಕ್ಕೆ ಅಡಿಗಲ್ಲು ಹಾಕಿದ್ದಾರೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು. ಆದ ಕಾರಣ ಏನೈತಿ, ನಮ್ಮ ಈ ಹೋರಾಟದಿಂದ ನಾವು ಕೇಂದ್ರ ಸರ್ಕಾರ ಗಮನ ಇಲ್ಲಿ ಸೆಳಿಬೋದು ಅಂತೇಳಿ ನಮಗೂ ಒಂದು ಆಸೆ ಐತಿ. ಇದು ರಾಮದುರ್ಗ ಬಹುದಿನದ ಕನಸು ಐತಿ. ಆದ ಕಾರಣ ನಾವೆಲ್ಲರೂ ಕೂಡಿ ಈ ಹೋರಾಟಕ್ಕೆ ಬೆಂಬಲ ಬೆಂಬಲ ಕೊಡತ್ತೀವಿ. ಅದಲ್ಲದೆ ಸಾರ್ವಜನಿಕರಿಗೂ ನಾವು ಒಂದು ಕಳಕಳಿಯ ಮನವಿ ಕೊಡ್ತೀನಿ. ಏನು ಮಾಡ್ತೀನಪ್ಪ ಅಂತಂದ್ರೆ, ಒಂದು ಕರೆ ಕೊಡ್ತೀನಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ. ಏನಪ್ಪಾ ಅಂದ್ರೆ, ಇಲ್ಲಿ ವ್ಯಾಪಾರಸ್ಥರು ಭಾಳ ಜನ ಅದಾರ, ಹೊರ ರಾಜ್ಯದ ಬಂದಾರ. ಹೊರ ರಾಜ್ಯದ ಬಂದು ಇಲ್ಲಿ ವ್ಯಾಪಾರಸ್ಥ ಇಲ್ಲೇ ಇಲ್ಲೇ ಕನ್ನಡಿಗರಾಗಿ ಅದಾರ ಅವರು. ಅವ್ರ ಕರ್ಮಭೂಮಿ ಇದಾಗೈತಿ. ಅವರು ಪ್ರತಿಯೊಬ್ಬ ಸ್ವಯಂ ಪ್ರೇರಿತವಾಗಿ ಈ ಹೋರಾಟಕ್ಕೆ ಬೆಂಬಲ ಕೊಟ್ರೆ ನಮ್ಮ ರೈಲ್ವೆ ಹೋರಾಟ ಯಶಸ್ವಿ ಆಗೋದು ಭಾಳ ದಿನ ಉಳಿಯಂಗಿಲ್ಲ, ಆದಷ್ಟು ಬೇಗ ಆಕ್ಕತ್ತೆ ಅಂತ ಹೇಳಿ ನಾ ಕೇಳ್ಕೊತೀನಿ. ಆಮೇಲೆ ಈಗೇನು ಈ ಹೋರಾಟ ಕ್ರಿಯಾ ಸಮಿತಿಯವರ ಯೋಜನೆ ಹಾಕೊಂಡಾರಲ್ಲ, ಇದಕ್ಕೆ ನಾವು ಪ್ರತಿ ಇದ ಹಂತ ಅಲ್ಲ, ಪ್ರತಿಯೊಂದು ಹಂತದಲ್ಲೂ ತನು ಮನ ಧನ ಇಂದ ಅವ್ರಿಗೆ ನಾವು ಬೆಂಬಲ ಕೊಡ್ತೀವಿ. ನಮ್ಮ ಕರವೇ ಪ್ರವೀಣ್ ಶೆಟ್ಟಿ ಬಣದವರು ಯಾವತ್ತೂ ಅವ್ರ ಜೊತೆ ಇರ್ತಾರ. ಇದು ರೈಲು ಬರುವವರೆಗೂ ಇದು ನಿರಂತರವಾಗಿ ಹೋರಾಟ ಇರಲಿ ಅಂತೇಳಿ ಈ ಮೂಲಕ ನಮ್ಮ ಮಾಧ್ಯಮ ಮಿತ್ರರಾಗಲಿ, ನಮ್ಮ ಕರವೇ ಕಾರ್ಯಕರ್ತರಾಗಲಿ, ನಮ್ಮ ಗೌರವಾಧ್ಯಕ್ಷರ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.